ಶರಣ್ರಿ ಎಲ್ಲಾ ಕಿತ್ತೂರು ಕಲ್ಯಾಣ ಮಂದಿಗೆ. ನೀವಿನ್ನೂ ಮಟ್ಟ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೇನ್ರಿ? ಏ ಸ್ವಲ್ಪ ದೌಡ್ ದೌಡ್ ಮಾಡ್ರಿ ಅಪ್ಪ. ಅಂದ್ಹಂಗ ಇವತ್ತ ನಮ್ಮ ಗದಗ ಜಿಲ್ಲಾ ಅದ್ರ ಕಣ್ಣೀರಿನ ಕತೆ ಹೇಳಕತ್ತೈತಿ. ಸ್ವಲ್ಪ ನಿಮ್ ಕಿವಿ ಈ ಕಡೆ ಹಚ್ಚಿರಲ್ಲ. ನಮಸ್ಕಾರ ರೀ ಅಣ್ಣಾರ, ನಾ ನಿಮ್ಮ ಗದಗ ಜಿಲ್ಲಾ ಅದಿನ್ರಿ. ನಾ ಹುಟ್ಟಿದ್ದು ಆಗಸ್ಟ್ ಇಪ್ಪತ್ನಾಲ್ಕು ಹತ್ತೊಂಬತ್ ನೂರ ತೊಂಬತ್ತೇಳರಾಗ ನೋಡ್ರಿ. ಅದಕ್ಕಿಂತ ಮುಂಚೆ ನಾ ಧಾರವಾಡ ಜಿಲ್ಲಾದ ಭಾಗ ಆಗಿದ್ದೆ. ಏನೋ ನಾನು ಉದ್ಧಾರ ಮಾಡ್ತೀನಿ ಅಂತ ಹೇಳಿ ನನ್ನ ಪ್ರತ್ಯೇಕ ಜಿಲ್ಲಾ ಮಾಡಿದ್ರಿ. ಪಂಚತಂತ್ರದ ಕವಿ ನಯಸೇನ, ಕನ್ನಡದ ಮಹಾಕವಿ ಪಂಪ, ಗದುಗಿನ ನಾರಾಯಣಪ್ಪ ಅಂತ ಹೆಸರು ಮಾಡಿರೋ ಕುಮಾರವ್ಯಾಸ, ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು, ಪಂಡಿತ್ ಪುಟ್ಟರಾಜ ಗವಾಯಿಗಳು, ಭಾರತ ರತ್ನ ಭೀಮಸೇನ ಜೋಶಿ ಅವರು, ಇವರೆಲ್ಲ ನಮ್ಮ ಮಣ್ಣಾಗ ಹುಟ್ಟಿದವರ ಅದಾರ ನೋಡ್ರಿ. ಇವರಷ್ಟೇ ಅಲ್ರಿ, ಕರ್ನಾಟಕದ ಏಕೀಕರಣಕ್ಕೆ ಹೋರಾಡಿದ ಆಲೂರು ವೆಂಕಟರಾಯರು, ಚನ್ನವೀರ ಕಣವಿ, ಸುನಿಲ್ ಜೋಶಿ ಸಹ ನಮ್ಮ ಮಣ್ಣಿನವರ. ಇನ್ನು ನಮ್ಮ ಗದಗ ಅಂದ್ರೆ ಒಂದು ಕಾಲದಾಗ ಮುದ್ರಣ ನಗರಿ ಅಂತಾನೆ ಫೇಮಸ್ ಆಗಿತ್ತ. ಯಾರಾದ್ರೂ ಗದಗ ಬಸ್ ಸ್ಟಾಪ್ನ್ಯಾಗ ನಿಂತು ಒಂದು ಕಲ್ ತೂರಾಡಿದ್ರೆ ಅದು ಒಂದು ಪ್ರಿಂಟಿಂಗ್ ಪ್ರೆಸ್ ಆಗ ಬೀಳ್ತೈತಿ ಅಂತಿದ್ರು. ಆದ್ರೆ ಈಗ ನಮ್ಮ ಜಿಲ್ಲಾ ರಚನೆಯಾಗಿ ಬರೋಬ್ಬರಿ ಇಪ್ಪತ್ತೆಂಟು ವರ್ಷ ಆತ್ರಿ. ಜಿಲ್ಲಾ ಅವತ್ತು ಹೆಂಗಿತ್ತೋ ಇವತ್ತು ಹಂಗ ಐತಿ. ನನ್ನ ಸುತ್ತಮುತ್ತಲ ಜಿಲ್ಲಾದೊಳಗ ಚಂದ ಚಂದ ನೀರಾವರಿ ಯೋಜನೆ ಬಂದಾವ. ಅಲ್ಲಿನ ಮಂದಿ ಹೊಲ್ದಾಗಿನ ಬೋರ್ವೆಲ್ಲಾಗ ಬಿರು ಬ್ಯಾಸಿಗೆಯಾಗು ಫುಲ್ ನೀರ್ ಇರ್ತೈತ್ರಿ. ಆದ್ರ ನಮ್ಮ ಜಿಲ್ಲಾದಾಗ ಮಾತ್ರ ಬ್ಯಾಸಿಗೆ ಬಿಡ್ರಿ, ಮಳೆಗಾಲದಾಗೂ ಕುಡಿಯಾಕ ನೀರ್ ಇರಲ್ಲ ನೋಡ್ರಿ. ಮಲಪ್ರಭಾ, ತುಂಗಭದ್ರಾ ಎರಡೂ ನದಿ ನಮ್ಮ ಜಿಲ್ಲಾದಾಗ ಹರಿತಾವು. ಆದ್ರೂ ನಮಗ ಬರಗಾಲ ತಪ್ಪಿದಲ್ಲ ನೋಡ್ರಿ. ಗದಗ, ಶಿರಹಟ್ಟಿ, ರೋಣ, ನರಗುಂದ, ಲಕ್ಷ್ಮೇಶ್ವರ, ಗಜೇಂದ್ರಗಡ, ಮುಂಡರಗಿ ಹಿಂಗ ಯಾವ ತಾಲೂಕು ನೋಡಿದ್ರು ಅಲ್ಲಿ ಮಂದಿ ಕುಡಿಯಾಕ ನೀರಿಲ್ಲ, ಮಾಡಾಕ್ ಕೆಲಸಿಲ್ಲ, ಹೊಲದಾಗ ದುಡಿಯೋಣ ಅಂದ್ರ ಮಳಿ ಇಲ್ಲ, ಬೋರ್ವೆಲ್ಲದಾಗ ನೀರಿಲ್ಲ. ಹಿಂಗಾಗಿ ಪಾಪ ನಮ್ಮ ಗದಗ ಗಂಡು ಮಕ್ಕಳಿಗೆ ಯಾರು ಕನ್ಯಾನೇ ಕೊಡಾತಿಲ್ ನೋಡ್ರಿ. ನಾ ಜಿಲ್ಲಾ ಆಗೋದಕ್ಕೆ ಮುಂಚೆ ನಾನು ನನ್ನನ್ನ ಈಗ ಆಳ್ತಿರೋರೆ ನನ್ನ ಆಳಕ್ ಹತ್ಯಾರ. ಏನಿಲ್ಲ ಅಂದ್ರೂ ಒಂದೇ ಖಾಂದ ನನ್ನ ಸ್ವಾತಂತ್ರ್ಯ ಸಿಕ್ಕದಾಗಿಂದ ಆಳ್ತಾ ಐತಿ. ಆದ್ರ ಪ್ರಯೋಜನ ಊಹು ಏನಿಲ್ರಿ. ನಮ್ಮ ಪಕ್ಕದ ಜಿಲ್ಲಾದೊಳಗ ಮೆಣಸಿನಕಾಯಿ factory, food processing factory, I I T, university, ದೊಡ್ಡ ದೊಡ್ಡ ದವಾಖಾನಿ ಎಲ್ಲಾ ಅದಾವ್ರಿ. ಆದ್ರ ನಮ್ಮ ಗದಗದಾಗ ಮಾತ್ರ ಅದೇ ಮಣ್ಣ, ಅದೇ ಧೂಳ. ನಮ್ಮ ಹುಡುಗರು ಪಿ ಯು ಸಿ ಕಲಿಯಾಕು ಹುಬ್ಳಿ ಧಾರವಾಡಕ್ ಹೋಗ್ಬೇಕ್ ನೋಡ್ರಿ. ನಮ್ಮ ಮಂದಿಗೆ ಜ್ವರ ಚೂರು ಜಾಸ್ತಿ ಆದ್ರೂ ಹುಬ್ಳಿ ಕೆ ಎಂ ಸಿಗೆ ಒಯ್ಬೇಕ್ ನೋಡ್ರಿ. ಹಿಂಗೈತಿ ನಮ್ಮ ಗದಗ ಜಿಲ್ಲಾ ಪರಿಸ್ಥಿತಿ. ನಮ್ಮ ಜಿಲ್ಲಾ ಇಷ್ಟು ಹಿಂದುಳಿಯೋದಕ್ಕ ನಮ್ಮ ಗದಗ ಮಂದಿನೇ ಕಾರಣ ಅಂತೀನ್ರಿ. ಅಜ್ಜ, ಮಗ, ಅಣ್ಣ, ತಮ್ಮ, ಮೊಮ್ಮಗ ಅಂತ ಒಬ್ಬರನ್ನೇ ಆರ್ಸಿ ತರ್ತಾ ಇದ್ರ ಅವ್ರು ಉದ್ಧಾರ ಆಕರೆ ಹೊರತು ಜಿಲ್ಲೆನಲ್ಲಿ ಉದ್ಧಾರ ಮಾಡ್ತಾರ? ಗದಗ ಮಂದಿ ಇನ್ನಾರ ಸ್ವಲ್ಪ ಯೋಚನೆ ಮಾಡಿ ಇಚ್ಛಾಶಕ್ತಿ ಇರೋರನ್ನ ಆರಿಸ್ ತರಬೇಕು ನೋಡ್ರಿ. ಏನಂತೀರಿ?